ಅರವಿಂದ್ ಕೇಜ್ರಿವಾಲ್ರ ಪರವಾಗಿ ಒಂದು ಏನು ಕರುಣೆ ಇದೆ, ಒಂದು ಸಿಂಪಥಿ ಇದೆ. ಬಟ್ MLAಗಳು ಅವರವರ ಕ್ಷೇತ್ರದಲ್ಲಿ ಆ್ಯಂಟಿ ಇನ್ಕಂಬನ್ಸಿ ತುಂಬ ಎದುರಿಸ್ತಾ ಇದ್ದಾರೆ.
ನಾವು ಅದಕ್ಕೆ ಈ ಸಲ 18 MLAಗಳನ್ನ ಡ್ರಾಪ್ ಮಾಡಿ ಬೇರೆ ಹೊಸ MLAಗಳನ್ನ ಹಾಕಿದ್ದೀವಿ. ನಾವು ಸರ್ವೆ ಮಾಡಿ ಯಾವ್ಯಾವ MLAಗಳು ಕಳೆದ ಬಾರಿ ಕೆಲಸ ಮಾಡಲಿಲ್ವೋ ಅವ್ರನ್ನ ರೀಪ್ಲೇಸ್ ಮಾಡಿ ಹೊಸ ಮುಖಗಳು ಹಾಕಿದ್ದೀವಿ. ಆ್ಯಂಟಿ ಇನ್ಕಂಬೆನ್ಸಿ ಬರಬಾರ್ದು, ಯಾವುದೇ ರೀತಿ ಯಾರು ಕೆಲಸ ಮಾಡಿಲ್ವೋ ಅವ್ರನ್ನ ತೆಗೆದಾಕಿ ನಾವು ಬೇರೆ MLAಗಳನ್ನ ಹಾಕಿದ್ದೀವಿ. ಆ ಫ್ಯಾಕ್ಟ್ರು ಕೂಡ ಈ ಸಲ ನಮಗೆ ಎಫೆಕ್ಟ್ ಆಗಲ್ಲ. ಎಲ್ಲ ಹೊಸ ಮುಖಗಳಿವೆ 20 ಕ್ಷೇತ್ರಗಳಲ್ಲಿ. ಖಂಡಿತ ಈ ಬಾರಿ ಆಮ್ ಆದ್ಮಿ ಪಕ್ಷ
ಬಟ್ ಪಾಲಿಟಿಕ್ಸ್ ಒಂಥರ ಮಜಾ ಅಲ್ಲ ಅಶೋಕ್ ಮೃತ್ಯುಂಜಯ್ ಅವರೇ. ಲೋಕಸಭಾ ಚುನಾವಣೆಯಲ್ಲಿ ನೀವು ಕಾಂಗ್ರೆಸ್ನವರು ಒಟ್ಟೊಟ್ಟಿಗೆ ಕೈ ಹಿಡಿದು ಎತ್ತಿದ್ದೇನು, BJPಯನ್ನು ಸೋಲ್ಸೋದಕ್ಕೆ ಹೋರಾಡಬೇಕು ನಾವು ಅಂದಿದ್ದೇನು, ಈಗ ನೋಡಿದ್ರೆ ಒಬ್ಬರ ವಿರುದ್ಧ ಒಬ್ಬರು ಯಾವ ಪರಿ ತೊಡೆ ತಟ್ತಿದ್ದೀರಿ ದೆಹಲಿಯಲ್ಲಿ.
ಲೋಕಸಭಾ ಚುನಾವಣೆಯಲ್ಲಿ ಭಾರತದ ಸರ್ವಾಧಿಕಾರತ್ವವನ್ನು ಮುಗಿಸಬೇಕಾದ ಅವಶ್ಯಕತೆ ಇತ್ತು ಬಿಜೆಪಿದು.
ಓಕೆ, ಅದಕ್ಕೆ ಹಾಂ ಓಕೆ
ಅದಕ್ಕೆ ದೇಶದ ಹಿತಕ್ಕೋಸ್ಕರ ನಾವು ಒಂದುಗೂಡಿದ್ವಿ. ಆದರೆ ಡೆಲ್ಲಿ ಚುನಾವಣೆ, ಅಸೆಂಬ್ಲಿ ಚುನಾವಣೆ ಬಂದಾಗ ನಮಗೆ ಡೆಲ್ಲಿ ಜನದ ಒಳಿತು ಇಂಪಾರ್ಟೆಂಟ್ ಆಗಿದೆ. ಅದಕ್ಕೋಸ್ಕರ ನಾವು ಇಂಡಿಪೆಂಡೆಂಟ್ ಆಗಿ ಮಾಡ್ತಾ ಇದೀವಿ.
ಸೊ ಒಬ್ರಿಗೊಬ್ರು ಪರಮ ಭ್ರಷ್ಟರು ಅನ್ಕೊಳ್ತೀರಿ ದೆಹಲಿ ಚುನಾವಣೆ ಬಂದರೆ.
ಇವತ್ತು ಬಿಜೆಪಿ ಭ್ರಷ್ಟರಲ್ವಾ, ಕಾಂಗ್ರೆಸ್ ಅವರು ಭ್ರಷ್ಟರೇ.
ಅಲ್ಲಿ ನೀವು ಕಾಂಗ್ರೆಸ್ನವ್ರು ನೀವು ಭ್ರಷ್ಟ ಅನ್ಬೋದು.
ಬಟ್ ದೇಶ ಇವಾಗ ಜನಗಳಿಗೆ ಏನ್ ಇಂಪಾರ್ಟೆಂಟು, ಸರ್ವಾಧಿಕಾರಿ ಧೋರಣೆ ಯಾವ ರೀತಿ ಆಗ್ತಾ ಇದೆ ಅದನ್ನ ಮುಗಿಸೋದು ಇಂಪಾರ್ಟೆಂಟ್ ಆಗಿತ್ತು.
ಓಕೆ,
You have to pick, you can't win all the battles, you have to pick and choose. What we pick is ಜನಗಳಿಗೆ ಸರ್ವಾಧಿಕಾರಿ ಧೋರಣೆಯಿಂದ ಭಾರತ ದೇಶನ ಕಾಪಾಡಬೇಕು, ಪ್ರಜಾಪ್ರಭುತ್ವ ಉಳಿಸ್ಬೇಕಿತ್ತು.
ಬಟ್ ದಿಲ್ಲಿಯ ಮತದಾರ ನಿಮ್ಮ ಬಟ್ ದಿಲ್ಲಿ ಮತದಾರ ಆಗ ನಿಮ್ಮ
ಅದಕ್ಕೆ ನಾವು ಅವತ್ತು ಕಾಂಗ್ರೆಸ್ ಜೊತೆ ಅಲೈನ್ಮೆಂಟ್ ಮಾಡ್ಕೊಂಡ್ವಿ. ಆದರೆ ಅಸೆಂಬ್ಲಿ ಚುನಾವಣೆ ಅದರ ಅವಶ್ಯಕತೆ ಇಲ್ಲ. ಅಸೆಂಬ್ಲಿ ಚುನಾವಣೆ ಲೋಕಲ್ ಇಶ್ಯೂ ಮೇಲೆ ನಡೆಯೋದು, ಭ್ರಷ್ಟಾಚಾರದ ಮೇಲೆ ನಡೆಯೋದು.
ಅಶೋಕ್ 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 ಅವರೇ, ಹಾಗಿದ್ರೆ ದಿಲ್ಲಿಯ ಮತದಾರ ಲೋಕಸಭಾ ಚುನಾವಣೆಗೆ ಸೀಮಿತವಾಗಿ ನಿಮ್ಮ ಆರ್ಗ್ಯುಮೆಂಟ್ ಒಪ್ಕೊಳ್ಳಿಲ್ವಾ? ನೀವಿಬ್ಬರು ಒಟ್ಟಿಗೆ ಬಂದಿದ್ರಿ, ನೀವು ಕಾಂಗ್ರೆಸ್ ಒಟ್ಟಿಗೆ ಬಂದಿದ್ರಿ, ಬಟ್ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಆರ್ಗ್ಯುಮೆಂಟ್ ಒಪ್ಕೊಳ್ಳಿಲ್ಲ ದಿಲ್ಲಿ ಮತದಾರ.
ಎಸ್, 7ಕ್ಕೆ 7 BJP ಗೆದ್ಕೊಂತು.
ಮೇ ಬಿ ನಾವು ಸರಿಗೆ ಇನ್ನೂ ಕಮ್ಯುನಿಕೇಟ್ ಮಾಡೋಕ್ಕಾಗಲಿಲ್ಲ ಅನ್ಸುತ್ತೆ. ಅದನ್ನ ಕರೆಕ್ಟಾಗಿ ಮಾಡಬೇಕು. ಎಲ್ಲೋ ನಾವು ಜನಗಳಿಗೆ ನಮ್ಮ ಉದ್ದೇಶನ ಸರಿಗೆ ತಲುಪಿಸೋದ್ರಲ್ಲಿ ವಿಫಲ ಆದ್ರೆ ಅನ್ಸುತ್ತೆ ಲೋಕಸಭಾದಲ್ಲಿ, ಅದಕ್ಕೆ ಅದನ್ನ ನಾವು ಗೆಲ್ಲಿಕ್ಕಾಗಲಿಲ್ಲ. ಆದರೆ ಅಸೆಂಬ್ಲಿ ಚುನಾವಣೆ completely different from Lok Sabha elections. Complete ಆಗಿ ನಾನು ಡೆಲ್ಲಿಲಿದ್ದೆ,
ಸೊ ನೀವು ಅಂದರೆ ಆ್ಯಸ್ I can understand ನಿಮ್ಮ ಮಾತಿನಿಂದ ಸರ್ವಾಧಿಕಾರ ಮತ್ತು ಭ್ರಷ್ಟಾಚಾರ ಎರಡರ ಮಧ್ಯದಲ್ಲಿ ಸರ್ವಾಧಿಕಾರ is a bigger enemy. ಆದ್ದರಿಂದ ಭ್ರಷ್ಟಾಚಾರದ ಜೊತೆ ಕೈ ಜೋಡಿಸಿ ನಾವು ಹೋರಾಟ ಮಾಡ್ತೀವಿ.
ಪ್ರಜಾಪ್ರಭುತ್ವದ ಕೊನೆ ಆಗ್ತಾ ಇತ್ತು, ಪ್ರಜಾಪ್ರಭುತ್ವ ನಿಂತೋಗ್ತಾ ಇತ್ತು.
ಓಕೆ
ಇವತ್ತು ಏನು ನಾವು ಪ್ರಜಾಪ್ರಭುತ್ವ ಇವಾಗ ಏನು ಡೆಮೋಕ್ರಸಿ ಉಳಿಬೇಕು ಅಂದ್ರೆ ಅವತ್ತಿಗೆ ನಮಗೆ ಬಿಜೆಪಿನ ಇಳಿಸ್ಬೇಕು, ಅದೇ ನಮ್ಮ ಉದ್ದೇಶ ಆಗಿತ್ತು. ಭ್ರಷ್ಟಾಚಾರ ಎರಡನೇದು.
ಓಕೆ.
ಭ್ರಷ್ಟಾಚಾರ ಎಲ್ಲ ಪಾರ್ಟಿ ಮಾಡ್ತಾ ಇದೆ. ಬಿಜೆಪಿ 8,000 ಕೋಟಿ ಎಲೆಕ್ಟ್ರಲ್ ಬಾಂಡ್ ಸ್ಕ್ಯಾಮ್ ಇದೆ, ಅದನ್ನ ಯಾರು ಎತ್ತಿಡಿಯೋದಿಲ್ಲ. ಕಾಂಗ್ರೆಸ್ ಅವ್ರದ್ದು ಸ್ಕ್ಯಾಮ್ಗಳಿವೆ.
ನಿಮ್ಮ ಮೇಲೂ ಆರೋಪಗಳಿವೆ ಅಲ್ರಿ, ನಿಮ್ಮ ಮೇಲೂ ಆರೋಪಗಳಿವೆ ಅಲ್ವಾ?
ಆದರೆ ಇವಾಗ ಇವತ್ತಿನ ಪರಿಸ್ಥಿತಿಯಲ್ಲಿ ಭಾರತ ದೇಶ ಉಳಿಬೇಕು. ಆ ಉಳಿಬೇಕು ಅಂದ್ರೆ ಈ ಸರ್ವಾಧಿಕಾರ, ಈ ಪ್ರಜಾಪ್ರಭುತ್ವದ ಕಗ್ಗೊಲೆ ಏನಾಗ್ತಾ ಇದೆ, ಸಂವಿಧಾನ ಉಳಿಬೇಕು. ಇದು ಮೂರು ಉಳಿದ್ರೆ ನಾವು ಭ್ರಷ್ಟಾಚಾರ ಮುಗಿಸ್ಬೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.